ಈ ಜಿ ಎಸ್ ಟಿಯಲ್ಲಿ ಸಾಕಷ್ಟು ಕಡಿತ ಆದ ನಂತರ ಈ ಸೆಲ್ಟೋಸ್ ಕಾರ್ ನಮಗೆ ಎಷ್ಟಕ್ಕೆ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾ? ಹತ್ತು ಲಕ್ಷದ ಎಪ್ಪತ್ತ ಒಂಬತ್ತು ಸಾವಿರ ರೂಪಾಯಿಗೆ ಈ ಸೆಲ್ಟೋಸ್ ಕಾರ್ ನಮಗೆ ಸಿಗ್ತಾ ಇದೆ. ಇದರ ಜೊತೆಗೆ ಈ ನಮ್ಮ ದಸರಾ ದೀಪಾವಳಿಯ ಬೆನಿಫಿಟ್ಸ್ಗಳು ಅಂದ್ರೆ ವಿಶೇಷ ಆಫರ್ಸ್ಗಳು ಕೂಡ ಈ ಸೆಲ್ಟೋಸ್ ಕಾರ್ನಲ್ಲಿ ನಮ್ಮ ಗ್ರಾಹಕರಿಗೆ ಲಭ್ಯ ಇದೆ. ಸಿರೋಸ್ ಕಾರ್ ನಮಗೆ ಜಿ ಎಸ್ ಟಿ ಕಡಿತದೊಂದಿಗೆ ಎಂಟು ಲಕ್ಷದ ಅರವತ್ತ ಏಳು ಸಾವಿರ ರೂಪಾಯಿಗೆ ಬರ್ತಾ ಇದೆ. ಈ ಜಿ ಎಸ್ ಟಿ ಕಡಿತ ಸಂದರ್ಭದಲ್ಲಿ ನಮಗೆ A R M Kia Puttur, Mangaluru, Kushalnagar ಅಥವಾ ಉಡುಪಿ ಎಲ್ಲಿ ಬೇಕಿದ್ರೂ ನಮಗೆ ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರದ ಕಡಿತವನ್ನ ಈ ಕಾರ್ನ ಮೇಲೆ ಮಾಡ್ತಾ ಇದ್ದಾರೆ. ಕೇವಲ ಏಳು ಲಕ್ಷದ ಮೂವತ್ತು ಸಾವಿರಕ್ಕೆ ಸೋನೆಟ್ ಕಾರನ್ನ ನಿಮ್ಮದಾಗಿಸಿಕೊಳ್ಳಲು ಕ್ಯಾರೆನ್ಸ್ ಕ್ಲಾವಿಸ್ ಕಾರ್ ನಮ್ಮ ಜೊತೆ ರೆಡಿ ಇದೆ. ಸಿಕ್ಸ್ ಸೀಟರ್ ಹಾಗೇನೆ ಸೆವೆನ್ ಸೀಟರ್ ಅಲ್ಲಿ ಈ ಕಾರ್ಗಳು ಲಭ್ಯ. ಇಷ್ಟವಾಗಿರುವಂತ ಕಲರ್ಗಳಲ್ಲೂ ಕೂಡ ಸಿಗ್ತಾ ಇದೆ. ಎಪ್ಪತ್ತ ಎಂಟು ಸಾವಿರ ರೂಪಾಯಿಗಳ ಜಿ ಎಸ್ ಟಿ ಕಡಿತವನ್ನ ಕೊಡ್ತಾ ಇದ್ದಾರೆ. ಹಾಗೇನೆ ದಸರಾ ದೀಪಾವಳಿಯ ಆಫರ್ ಕೂಡ ಈ ಕ್ಯಾರೆನ್ಸ್ ಕ್ಲಾವಿಸ್ ಕಾರ್ ಮೇಲೆ ಒಳಗೊಂಡಿದೆ. ಎಸ್ ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಬಂದಿರೋದು Puttur ಇನ ಮುಕ್ರಂಪಾಡಿಯಲ್ಲಿ ಪ್ರಾರಂಭವಾಗಿರ್ತಕ್ಕಂತಹ ಕಿಯಾ ಎ ಆರ್ ಎಂ ಅಧಿಕೃತ ಮಾರಾಟಗಾರರ ಈ ಒಂದು ಶೋರೂಮ್ಗೆ. ಇಲ್ಲಿ ಸರ್ವಿಸ್ ಇದೆ, ಸೇಲ್ಸ್ ಇದೆ, ದಸರಾ ದೀಪಾವಳಿ ಹೇಗೂ ಇದೆ. ಅದರ ಜೊತೆಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಮ್ಮ ಕೇಂದ್ರ ಸರ್ಕಾರ ತಂದಿರುವ ಹೊಸ ಒಂದು ಯೋಜನೆಯ ಮೂಲಕ ಜಿ ಎಸ್ ಟಿಯಲ್ಲಿ ಅಧಿಕವಾಗಿರುವಂತಹ ಕಡಿತವನ್ನ ಈ ಕಿಯಾ ಶೋರೂಮ್ ಅವರು ಕೊಡ್ತಾ ಇದ್ದಾರೆ. ನೀವು ಕಿಯಾ ಕಾರನ್ನ ಪರ್ಚೇಸ್ ಮಾಡೋದಕ್ಕೆ ರೈಟ್ ಆಗಿರುವಂತ ಟೈಮ್ ಅಂತ ನಾನು ಇವತ್ತನ್ನ ಹೇಳ್ತೀನಿ. ಸೊ ಕಿಯಾ ಕಾರ್ಗಳು A R M Kia showroom, ನೀವು ಕುಶಾಲನಗರಕ್ಕೆ ಹೋದ್ರೂ ಕೂಡ ಇದೆ, ಮಂಗಳೂರಿನ ಕದ್ರಿಯ ಪಕ್ಕದಲ್ಲೂ ಕೂಡ ಎ ಆರ್ ಎಂ ನಮ್ಮ ಕಿಯಾ ಶೋರೂಮ್ ಜೊತೆಗೆ ಸೇಲ್ಸ್ ಇದೆ. ಹಾಗೆಯೇ ಉಡುಪಿಯಲ್ಲೂ ಇದೆ, ನಮ್ಮ Puttur ಇನಲ್ಲೂ ಕೂಡ ಎ ಆರ್ ಎಂ ಕಿಯಾ ಸಿಗ್ತಾ ಇದೆ. ನೀವು ಪಡ್ಕೊಳ್ತಕ್ಕಂಥ ಈ ಮಾಹಿತಿಯನ್ನು ತಿಳ್ಕೊಂಡ ಬಳಿಕ ಈ ಕೂಡಲೇ ನೀವು ಎ ಆರ್ ಎಂ ಕಿಯಾಗೆ ಬನ್ನಿ, ನಿಮ್ಮ ಇಷ್ಟದ ಕಾರುಗಳನ್ನು ಬುಕ್ ಮಾಡ್ಕೊಳ್ಳಿ. ಈ ನನ್ನ ಮುಂದಿರುವಂಥ ಈ ಕಾರು ಸೆಲ್ಟೋಸ್. ನೀವು ಈ ಹಿಂದೆ ಇದಕ್ಕೆ ಎಷ್ಟು ಹಣವನ್ನು ಪಾವತಿ ಮಾಡಿ ಪರ್ಚೇಸ್ ಮಾಡಿದ್ದೀರಾ ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ, ಆದರೆ ಟೆನ್ಷನ್ ಬೇಡ. ನೀವು ಇನ್ನೂ ಕೂಡ ನಿಮಗೆ ಕನಸಿದ್ರೆ ಈ ಸೆಲ್ಟೋಸ್ ಕಾರಿಗೆ ನಿಮಗೆ ಜಿ ಎಸ್ ಟಿ ಕಡಿತದ ಮೂಲಕ ಜೊತೆಗೆ ಈ ನಮ್ಮ ದಸರಾ ದೀಪಾವಳಿಯ ಆಫರ್ನಲ್ಲಿ ಸುಮಾರು ಎಪ್ಪತ್ತ ಐದು ಸಾವಿರದವರೆಗೆ ಕಡಿತವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಕಾರು ಹೇಗಿದೆ, ಇದರ ಸ್ಪೆಸಿಫಿಕೇಶನ್ ಹೇಗಿದೆ, ಎಷ್ಟು ಕಂಫರ್ಟ್ ಇದೆ, ನಮ್ಮ ಇಂಡಿಯಾದಲ್ಲೇ ಯಾಕೆ ಕಿಯಾ ಕಾರುಗಳು ಇಷ್ಟರ ಮಟ್ಟಿಗೆ ಒಂದು ಪಾಪ್ಯುಲಾರಿಟಿಯನ್ನು ಪಡ್ಕೊಂಡಿದೆ ಅಂತ ಹೇಳಿದ್ರೆ ಅದರಲ್ಲಿರುವಂಥ ಫೀಚರ್ಸ್, ಸೇಫ್ಟಿ. ಎಪ್ಪತ್ತೈದು ಸಾವಿರ ರೂಪಾಯಿಗಳವರೆಗೆ ಕಡಿತವನ್ನ ಮಾಡಿ ಈ ಸೆಲ್ಟೋಸ್ ಕಾರ್ ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ ಬೇರೆ ಕಾರ್ಗಳ ಬಗ್ಗೆ, ಬೇರೆ ವಿಚಾರಗಳ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ? ಸೆಲ್ಟೋಸ್ ಕಾರನ್ನು ಕೂಡ ಕಿಯಾದಿಂದ ಬಂದು ಪರ್ಚೇಸ್ ಮಾಡ್ಬೋದು. ಡ್ರೈವಿಂಗ್ ಸೀಟಲ್ಲಿ ಈ ಸೀಟ್ ಎಲೆಕ್ಟ್ರಿಕ್ ಅಡ್ಜಸ್ಟೇಬಲ್ ನೋಡಿ, ಜಸ್ಟ್ ಇದು ಹ್ಯಾಂಡ್ ಬ್ರೇಕ್ ಅಷ್ಟೇ. ಕಪ್ ಹೋಲ್ಡರ್, ಪ್ಯಾನರಾಮಿಕ್ಸ್ ಸನ್ರೂಫ್ ಇದು.
ಸೊ ಇದರೊಂದು ವ್ಯೂವೇ ಸೂಪರ್ ಇದೆ ಮಾತ್ರ ನೋಡಿ. ಟೆನ್ ಪಾಯಿಂಟ್ ಟೂ ಫೈವ್ ನಮಗೆ ಡಿಸ್ಪ್ಲೇ ಸಿಗ್ತಾ ಇದೆ. ಇದರಲ್ಲಿ ಬ್ರ್ಯಾಂಡೆಡ್ ಪ್ರೀಮಿಯಂ ಆಗಿರುವಂಥ ಬೋಸ್ ಅವರ ಎಂಟು ಸ್ಪೀಕರ್ಗಳನ್ನು ಅಳವಡಿಸಲಾಗಿದೆ. ಡ್ಯುಯಲ್ ಝೋನ್ ಎ ಸಿ ಇದೆ ನೋಡಿ, ಇದು ಕೂಡ special. Three sixty degree cam ಅನ್ನು ಕೊಟ್ಟಿರುವಂತಹ ಕಾರ್ ಇದು. ಜೊತೆಗೆ ನಮ್ಮ ಬೇಸಿಕ್ಕಿಂದಲೇ ಸಿಕ್ಸ್ ಏರ್ ಬ್ಯಾಗ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೇನೆ ಅಡಾಸ್ ಲೆವೆಲ್ ಟೂ ಕೂಡ ಈ ಕಾರಲ್ಲಿ ಇನ್ಬಿಲ್ಟ್ ಆಗಿದೆ. Four thirty three litres boot space ಕೂಡ ಸಿಗ್ತಾ ಇದೆ ನೋಡಿ. ನಮ್ಮ ಬ್ಯಾಕಲ್ಲಿ ಕೂತ್ಕೊಳ್ತಕ್ಕಂಥ ಪ್ಯಾಸೆಂಜರ್ಗಳು ಕೂಡ ಆರಾಮವಾಗಿ ಸೇಫ್ ಆಗಿ ಹೋಗೋದಕ್ಕೆ ಸೆಲ್ಟೋಸ್ ಬೆಟರ್ ಆಗಿರುವಂಥ ಕಾರ್. ಈ ಸಿರೋಸ್ ಅನ್ನುವಂಥ ಕಾರ್ ಬಹಳ ಇಷ್ಟ ಇರ್ಬೋದು. ಜಿ ಎಸ್ ಟಿ ಕಡಿತ ಈ ಕಾರಿಗೆ ಎಷ್ಟಿರ್ಬೋದು ಅಂತ ಹೇಳುವಂಥದ್ರ ಬಗ್ಗೆ ನೀವು ಆಲೋಚನೆ ಮಾಡ್ತಾ ಇದ್ರೆ ನಿರೀಕ್ಷೆಯನ್ನೇ ಮಾಡಿರೋದಕ್ಕೆ ಸಾಧ್ಯ ಇಲ್ಲ. ಒಂದು ಲಕ್ಷದ ಎಂಬತ್ತ ಐದು ಸಾವಿರ ರೂಪಾಯಿಯವರೆಗೆ ಸಿರೋಸ್ ಕಾರಿಗೆ ಜಿ ಎಸ್ ಟಿಯಲ್ಲಿ ಕಡಿತ ಇದೆ. ಅದರ ಜೊತೆಗೆ ನಮ್ಮ ಎ ಆರ್ ಎಂ ಕಿಯಾದಲ್ಲಿ ನವರಾತ್ರಿ ದೀಪಾವಳಿಯ ಆಫರ್ ಕೂಡ ಈ ಸಿರೋಸ್ ಕಾರ್ ಮೇಲೆ ಒಳಗೊಂಡಿದೆ. ಕಾರ್ ಹೇಗಿದೆ, ಒಳಭಾಗದಲ್ಲೆಲ್ಲ ಹೇಗೆಲ್ಲ ಸ್ಪೆಸಿಫಿಕೇಶನ್ ಇದೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಒಂದು ಸಣ್ಣ ರೌಂಡ್ ಅದರ ಒಳಭಾಗಕ್ಕೆ ಹೋಗಿ ಬರ್ತೀನಿ. ಸ್ಟ್ರೀಮ್ ಲೈನ್ ಡೋರ್ ಹ್ಯಾಂಡ್ಲೆಸ್ ಓಪನ್ ಈ ರೀತಿ ಆಗುತ್ತೆ ನೋಡಿ. ಎಲೆಕ್ಟ್ರಿಕ್ ಅಡ್ಜಸ್ಟೇಬಲ್ ಸೀಟ್ ಅಂತ ಹೇಳಿದೆ, ಇದು ಬ್ಯಾಕ್ ಹೋಗುತ್ತೆ, ಫ್ರಂಟ್. ಯಾವ ಮೋಡ್ಗಳು ಚೇಂಜ್ ಮಾಡಬೇಕು ಎಲ್ಲವೂ ಕೂಡ ಇಲ್ಲೇ ಇದೆ. ಅಂದರೆ ನಮಗೆ ಬಹಳ ಸುಲಭ ಇದರಲ್ಲಿ ಡ್ರೈವ್ ಮಾಡಿಕೊಂಡು ಹೋಗೋದಕ್ಕೆ. ಡಬಲ್ ಡಿ ಕಟ್ ಸ್ಟೇರಿಂಗ್ ಇದೆ. ಡಿಸ್ಪ್ಲೇ ವಿಷಯಕ್ಕೆ ಬಂದರೆ ತ್ರೀ ನೈಂಟಿ ತರ್ಟಿ ಇಂಚಸ್ ನಮಗೆ ಡಿಸ್ಪ್ಲೇ ಬರ್ತಾ ಇದೆ. ಹಾಗೆಯೇ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಹಾಗೆಯೇ ವೈರ್ಲೆಸ್ ಚಾರ್ಜಿಂಗ್ ಸಿಸ್ಟಮ್ ಕೂಡ ನಮಗೆ ಇಲ್ಲಿದೆ ನೋಡಿ. ಮ್ಯೂಸಿಕ್ ಸಿಸ್ಟಮ್ ನೀವು ಜಾಸ್ತಿ ಮಾಡೋದಕ್ಕೂ ನಿಮಗೆ ಕಡಿಮೆ ಮಾಡೋದಕ್ಕೂ ಈ ರೀತಿ ನಮಗೆ ಸಿಸ್ಟಮ್ ಇದರಲ್ಲಿ ಸಿಗುತ್ತೆ. ಸೊ ಇದೆಲ್ಲ ಒಂಥರ ಸ್ಮಾರ್ಟ್ ಆಗಿ ಬಹಳ ಚೆನ್ನಾಗಿದೆ ಅಲ್ವಾ ನೋಡಿ. ಡ್ಯಾಶ್ ಬೋರ್ಡನ್ನು ಯಾವ ಪ್ಲಾಸ್ಟಿಕ್ ಯಾವ ಮೆಟೀರಿಯಲಿಂದ ರೆಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗ್ಬೋದು ಇಲ್ಲಿ. ಸೊ ನೋಡಿ, ಬಯೋಪ್ಲಾಸ್ಟಿಕ್. ಹಾಗೆಯೇ ನೋಡಿ ಈ ರೀತಿ ಅಲ್ಲಿ ಸ್ಕ್ಯಾನ್ ಮಾಡಿದಾಗ ಅದು ಯಾವ ರೀತಿ ಡ್ಯಾಶ್ ಬೋರ್ಡ್ ರೆಡಿ ಆಗಿದೆ ಅಂತ ಹೇಳೋದ್ರ ಬಗ್ಗೆ ಡೀಟೇಲ್ಗಳು ನಮ್ಮ ಸ್ಮಾರ್ಟ್ ಫೋನಲ್ಲಿ ಸಿಗ್ತಾನೆ ಹೋಗುತ್ತೆ ನಮಗೆ. ಸಿರೋಸಲ್ಲಿರುವಂಥ ಸ್ಪೀಕರ್ಗಳು ಯಾವುದು ಅಂತ ಹೇಳಿದ್ರೆ ಹಾರ್ಮನ್ ಕಾರ್ಡನ್, ಬಹಳ ಚೆನ್ನಾಗಿರುವಂತಹ ಮ್ಯೂಸಿಕ್ ಸಿಸ್ಟಮ್ ಇದೆ ನೋಡಿ. ಇಷ್ಟು ಬ್ಯಾಕ್. ಓಕೆ, ಮತ್ತೊಂದು ವಿಷಯ ಇಲ್ಲಿ ನಮಗೆ ಹೆವಿ ಬಿಸಿಲಿದೆ ಅಂತ ಹೇಳಿದ್ರೆ ಇದನ್ನು ಸನ್ಸೆಟ್ ಕರ್ಟನ್ ಇದನ್ನು ಆನ್ ಆಫ್ ಮಾಡ್ಕೊಳ್ಳಿ, ನಿಮಗೆ ಬೇಕಾದಾಗೆ ಮಾಡ್ಕೊಂಡಿರ್ಬೋದು. ಹಾಗೆಯೇ ಮತ್ತೊಂದು ಇಷ್ಟು ಬ್ಯಾಕ್ ಬಂದಿದ್ದೀವಿ ನೋಡಿ. ಇಷ್ಟು ಮಾತ್ರ ನಮಗೆ ಆರಾಮವಾಗಿ ಕೂತ್ಕೊಳ್ಳೋದಕ್ಕೆಲ್ಲ ಇಲ್ಲೊಂದು ಬಟನ್ ಇದೆ, ಇದನ್ನು ಜಸ್ಟ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆರಾಮ್ಸೆ. ಇದು ಇದೊಂದು ಮಾತ್ರ ಅಲ್ಲ, ಆ ಕಡೆ ಸೀಟ್ ಕೂಡ ಇದೆ. ಜೊತೆಗೆ ನಮಗೆ ನೋಡಿ ಲಾಂಗ್ ಡ್ರೈವ್ಗಂತೂ ಹೇಳಿ ಮಾಡಿಸಿರುವಂಥ ಕಾರ್ ಸಿರೋಸ್ ಇದು. ಕಪ್ ಹೋಲ್ಡರ್ ಇದೆ, ಸೊ ಇಡ್ಬೋದು, ಇಲ್ಲಿ ಆರಾಮ್ಸಾಗಿ ಮಲ್ಕೊಂಡು ಹೋಗ್ಬೋದು. ಡ್ರೈವರ್ ಹಾಗೆಯೇ ಕೋ ಡ್ರೈವರಿಗೆ ಮಾತ್ರ ವೆಂಟಿಲೇಟೆಡ್ ಸೀಟ್ಸ್ಗಳಾಗಿರ್ಬೋದು. ಬಟ್ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು ಎ ಆರ್ ಎಂ ಕಿಯಾದಿಂದ ಪರ್ಚೇಸ್ ಮಾಡ್ತಕ್ಕಂತಹ ಸಿರೋಸ್ ಕಾರ್ಗಳಿಗೆ ಬ್ಯಾಕ್ ಸೈಡಲ್ಲಿ ಕೂಡ ನೋಡಿ, ಈ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಆಯಿತು, ವೆಂಟಿಲೇಟೆಡ್ ಸೀಟ್ಸ್ ಇರುತ್ತೆ. ಸೊ ಇದು ನಮಗೆ ಎಷ್ಟೇ ಲಾಂಗ್ ಜರ್ನಿ ಹೋಗೋದಿದ್ರು ಕೂಡ ಒಂದು ಸ್ವಲ್ಪ ಕೂಡ ಸುಸ್ತಾಗದೆ ಆರಾಮವಾಗಿ ನಾವು ಹೋಗೋದಕ್ಕೆ ಇದು ಹೇಳಿ ಮಾಡಿಸಿರ್ತಕ್ಕಂಥ ಕಾರ್. ಸಿರೋಸಲ್ಲಿ ಬ್ಯಾಕ್ ಸೀಟಲ್ಲಿ ನಾವು ಕೂತಾಗ ನಾವು ತೆಗೆದುಕೊಳ್ತಕ್ಕಂಥ ಗಾಳಿ ಏರ್ ಕೂಡ ಪ್ಯೂರ್ ಆಗಿರಬೇಕು ಅಂತ ಹೇಳುವ ಕಾರಣದಿಂದ ಇಲ್ಲಿ ನೋಡಿ, ಸ್ಮಾರ್ಟ್ ಪ್ಯೂರ್ ಏರ್ ಅಂತ ಹೇಳುವಂಥ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ. ಏನೇ ಹೊರಭಾಗದಲ್ಲಿ ಗಾಳಿಯಲ್ಲಿ ಧೂಳು ಅಥವಾ ನಮಗೆ ಆ, ಸೇವನೆ ಮಾಡಲಿಕ್ಕೆ ಆಗದಿರ್ತಕ್ಕಂಥ ಗಾಳಿ ಇದ್ರೂ ಕೂಡ ಈ ಕಾರಿನ ಒಳಭಾಗದಲ್ಲಿ ಕೂತ್ರೆ ಈ ಸ್ಮಾರ್ಟ್ ಪ್ಯೂರ್ ಏರ್ ಅನ್ನ ಆನ್ ಮಾಡ್ಕೊಳ್ಳಿ, ಏರ್ ಅನ್ನ ಪ್ಯೂರಿಫೈ ಮಾಡಿ ನಮಗೆ ಕೊಡ್ತಕ್ಕಂತಹದ್ದು ಈ ನಮ್ಮ ಕಾರ್. ಹಾಗಾಗಿ ಈ ಒಂದು ಬಟನ್ನ ಪ್ರೆಸ್ ಮಾಡಿ ಕೂತಾಗ ಏರ್ ಅನ್ನ ಪ್ಯೂರಿಫೈ ಮಾಡಿ ಕೊಡ್ತಾ ಇರುತ್ತೆ. Boot space four sixty five litre ವರೆಗೆ ಕೂಡ ಅವಕಾಶಗಳಿದೆ ಮ್ಯಾಕ್ಸಿಮಮ್ ಆಗಿ. ವಿಂಡೋ ಕ್ಲೋಸ್ ಆ್ಯಂಡ್ ಅದನ್ನು ಅಪ್, ಹೊರಭಾಗದಲ್ಲಿದ್ದು ಈ ಲಾಕನ್ನು ಉಪಯೋಗ ಮಾಡಿಕೊಂಡು ಇದರ ವಿಂಡೋನ ಡೌನ್ ಮಾಡ್ಬೋದು. ಇಷ್ಟರವರೆಗೆ ನಾನು ಹೇಳಿರ್ತಕ್ಕಂಥ ಕಾರುಗಳನ್ನು ನೋಡಿದ್ದೀರಿ. ಫ್ಯಾಮಿಲಿಯಲ್ಲಿ ನಾಲ್ಕು ಜನ, ಐದು ಜನ ಎದುರು ಹೋಗುವಂಥ ಕಾರುಗಳು. ಬಟ್ ಫ್ಯಾಮಿಲಿಯಲ್ಲಿ ಆರು ಅಥವಾ ಏಳು ಈ ರೀತಿಯ ಸೀಟರ್ಗಳಲ್ಲಿ ನಮಗೆ ಕಾರುಗಳು ಲಭ್ಯ ಇದೆಯಾ? ಖಂಡಿತವಾಗ್ಲೂ ಕ್ಯಾರೆನ್ಸ್ ಕ್ಲಾವಿಸ್ ಕಾರ್ ನಮ್ಮ ಜೊತೆ ರೆಡಿ ಇದೆ. ಸಿಕ್ಸ್ ಸೀಟರ್ ಹಾಗೇನೆ ಸೆವೆನ್ ಸೀಟರ್ ಅಲ್ಲಿ ಈ ಕಾರುಗಳು ಲಭ್ಯ. ನಮಗೆ ಇಷ್ಟವಾಗಿರುವಂತ ಕಲರ್ಗಳಲ್ಲೂ ಕೂಡ ಸಿಗ್ತಾ ಇದೆ. ಇದರ ಒಳಭಾಗದ ಸ್ಪೇಸ್ ಅನ್ನು ನೀವು ಒಂದ್ಸರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆರಾಮವಾಗಿ ಲಾಂಗ್ ಆಗಿರುವಂತ ಡ್ರೈವ್ ಫ್ಯಾಮಿಲಿ ಜೊತೆ ಹೋಗೋದಕ್ಕೆ ಇದು ಬೆಸ್ಟ್ ಆಗಿರುವಂತ ಕಾರ್. ಈ ಕಾರೇನೋ ಚೆನ್ನಾಗಿದೆ, ಆದರೆ ನಮಗೆ ದಸರಾ, ದೀಪಾವಳಿ ಹಾಗೇನೆ ಜಿ ಎಸ್ ಟಿ ಕಡಿತದ ಸಂದರ್ಭದಲ್ಲಿ ಏನಾದರೂ ಆಫರ್ಗಳು ಇದಕ್ಕೂ ಸಿಗುತ್ತಾ ಅಂತ ಹೇಳುವಂಥದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ, hundred and one percent A R M ಕಿಯಾದವರು ಈ ನಮ್ಮ ಕ್ಯಾರೆನ್ಸ್ ಕ್ಲಾವಿಸ್ ಕಾರ್ ಮೇಲೆ ಎಪ್ಪತ್ತ ಎಂಟು ಸಾವಿರ ರೂಪಾಯಿಗಳ ಜಿ ಎಸ್ ಟಿ ಕಡಿತವನ್ನ ಕೊಡ್ತಾ ಇದ್ದಾರೆ. ಹಾಗೆಯೇ ದಸರಾ ದೀಪಾವಳಿಯ ಆಫರ್ ಕೂಡ ಈ ಕ್ಯಾರೆನ್ಸ್ ಕ್ಲಾವಿಸ್ ಕಾರ್ ಮೇಲೆ ಒಳಗೊಂಡಿದೆ. ಫ್ಯಾಮಿಲಿ ಜೊತೆಗೆ ನೀವು ಟ್ರಿಪ್ ಹೋಗಬೇಕು, ಫ್ಯಾಮಿಲಿ ಜೊತೆಗೆ ಒಂದು ಖುಷಿಯಾಗಿ ನೀವು ಜರ್ನಿ ಮಾಡಬೇಕು ಅಂತ ಹೇಳಿದ್ರೆ ಇದು ಬೆಸ್ಟ್ ಆಗಿರುವಂತ ಕಾರ್ ಅಂತ ನಿಮಗೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಸೀಟ್ ಹೇಗಿದೆ ಅಷ್ಟರಲ್ಲೇ ಕೂತ್ಕೊಂಡಿದ್ದೀನಿ. ಇವಾಗಲೇ ನನಗೆ ಬೇಕಾಗಿರುವಷ್ಟು ಸ್ಪೇಸ್ ಇಲ್ಲಿ ಸಿಗ್ತಾ ಇದೆ. ಬಟ್ ನಾನು ಇದನ್ನು ಬ್ಯಾಕ್ ಮಾಡಿದೆ ಈ ಲೆಗ್ ರೂಮಲ್ಲಿ ಕೂತು ಅಂದ್ರೆ ನೋಡಿ, ಇಷ್ಟು ಬ್ಯಾಕ್, ಇಷ್ಟು ಆರಾಮಾಗಿ ಕೂತ್ಕೊಳ್ಬೋದು. ನಮಗೆ ಸ್ಪೀಕರ್ ನೋಡ್ತಾ ಇದ್ರೆ ಬೋಸ್ ಪ್ರೀಮಿಯಂ ಆಗಿರುವಂಥ ಸ್ಪೀಕರ್ಗಳು ಇದರಲ್ಲಿದೆ. ಸನ್ರೂಫ್ ಅಂತೂ ultimate. Six seater, seven seater ಆರಾಮಾಗಿ ಜರ್ನಿ ಮಾಡ್ಬೋದು. ವಿಶೇಷವಾಗಿರುವಂತಹ ಕಾರ್ ಯಾವುದು ಅಂತ ಹೇಳಿದ್ರೆ ಸೋನೆಟ್. ಈ ಜಿ ಎಸ್ ಟಿ ಕಡಿತ ಸಂದರ್ಭದಲ್ಲಿ ನಮಗೆ A R M Kia Puttur, Mangaluru, Kushalnagar ಅಥವಾ ಉಡುಪಿ ಎಲ್ಲಿ ಬೇಕಿದ್ರೂ ನಮಗೆ ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರದ ಕಡಿತವನ್ನ ಈ ಕಾರ್ನ ಮೇಲೆ ಮಾಡ್ತಾ ಇದ್ದಾರೆ. ಫ್ಯಾಮಿಲಿಯಾಗಿ ಹೋಗೋದಕ್ಕೂ ಒಳ್ಳೆಯ ಕಾರ್ ಇದು. ಜೊತೆಗೆ ದಸರಾ ದೀಪಾವಳಿಯ ಆಫರ್ ಈ ಕಾರ್ನ ಮೇಲೆ ಕೂಡ ಒಳಗೊಂಡಿದೆ. ಈ ಒಂದು ಲಕ್ಷದ ಅರವತ್ತ ನಾಲ್ಕು ಸಾವಿರ ರೂಪಾಯಿ ಜಿ ಎಸ್ ಟಿ ಕಡಿತದೊಂದಿಗೆ ಫೈನಲ್ ಆಗಿ ನಮಗೆ ಈ ಕಾರ್ ಎಷ್ಟಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಏಳು ಲಕ್ಷದ ಮೂವತ್ತು ಸಾವಿರಕ್ಕೆ ಸಿಗ್ತಾ ಇದೆ. ಇವಿ ಸಿಕ್ಸ್ ಕಾರ್ ನಮ್ಮ ಜೊತೆಗೆ ರೆಡಿ ಇದೆ. ಇದರ ಮೇಲೆ ನಿಮಗೆ ಹದಿನೈದು ಲಕ್ಷ ರೂಪಾಯಿಗಳ ಬೆನಿಫಿಟ್ ಸಿಗ್ತಾ ಇದೆ. ಹದಿನೈದು ಲಕ್ಷವನ್ನ ನೀವು ಕಡಿಮೆ ಮಾಡಿಯೇ ಕೊಡಬಹುದು ಇ ವಿ ಸಿಕ್ಸ್ ಅನ್ನ ಪರ್ಚೇಸ್ ಮಾಡೋದಕ್ಕೆ. ಹಾಗೆಯೇ ಕಾರ್ನಿವಲ್ ಕಾರ್, ಇದಂತೂ ಪ್ರೀಮಿಯಂ ಎಡಿಷನ್ ನಮಗೆ ಸಿಗ್ತಾ ಇದೆ. ಈ ಕಾರ್ನಿವಲ್ ಅಲ್ಲಿ ನಮಗೆ ಸಿಗ್ತಕ್ಕಂಥ ಜಿ ಎಸ್ ಟಿ ಬೆನಿಫಿಟ್ ಎಷ್ಟು ಗೊತ್ತಾ? ನಾಲ್ಕೂವರೆ ಲಕ್ಷ ರೂಪಾಯಿಗಳಷ್ಟು. ಈ ದಸರಾ ದೀಪಾವಳಿಯ ವಿಶೇಷ ಆಫರ್ ಜೊತೆಗೆ ಜಿ ಎಸ್ ಟಿಯ ಒಂದು ಆಫರ್ಸ್ಗಳನ್ನು ಕೂಡ ನೀವು ಪಡ್ಕೊಳ್ಳಿ. A R M Kia Puttur ಮುಕ್ರಂಪಾಡಿಯಲ್ಲಿ ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ, ಬಹಳ ಲಕ್ಸುರಿ ಆಗಿರುವಂತಹ ಶೋರೂಮ್ ಇದೆ. ಒಂದು ಕಾರನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇವತ್ತಿಂದ ನಾಳೆಗೆ ನಾವು ಯೋಚನೆಯನ್ನು ಮಾಡಿದಾಗ ಪರ್ಚೇಸ್ ಮಾಡೋದಕ್ಕೆ ಆಗಲ್ಲ. ಅದು ಅದೆಷ್ಟೋ ವರ್ಷಗಳ ಕನಸು ನಮ್ದಾಗಿರ್ತದೆ. ಇದಕ್ಕೆ ರೈಟ್ ಆಗಿರುವಂಥ ಟೈಮ್ ಎ ಆರ್ ಎಂ ಕಿಯಾದ ಮೂಲಕವೇ ನಾವು ಕಾರ್ಗಳನ್ನು ಪರ್ಚೇಸ್ ಮಾಡೋದಕ್ಕೆ. ಯಾಕೆ ಹೇಳಿ? ಇಡೀ ಇಂಡಿಯಾದಲ್ಲೇ ಕಿಯಾ ಕಾರುಗಳನ್ನು ಪರ್ಚೇಸ್ ಮಾಡಿ ಅದರ ಮೂಲಕ ಸೇಫ್ ಆಗಿ ಹೋಗ್ತಿರುವಂಥವರ ಸಂಖ್ಯೆ ಎಷ್ಟಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ನಮ್ಮ ಊರಿನ, ನಮ್ಮ ಹಳ್ಳಿ ಪ್ರದೇಶದ ಜನರು ಕೂಡ ಕಿಯಾ ಕಾರುಗಳನ್ನು ಪರ್ಚೇಸ್ ಮಾಡೋದರೊಂದಿಗೆ ತಮ್ಮ ಕನಸುಗಳನ್ನು ನನಸಾಗಿಕೊಳ್ಳಬೇಕು ಅಂತ ಹೇಳೋ ಉದ್ದೇಶದಿಂದಲೇ ಮುಕ್ರಂಪಾಡಿಯಲ್ಲಿ ಈ ಕಿಯಾ ಶೋರೂಮ್, ಅಂದರೆ A R M Kia showroom ಇದೆ. ನಿಮ್ಮ ಕನಸಿನ ಕಿಯಾ ಕಾರುಗಳನ್ನು ಎ ಆರ್ ಎಂ ಕಿಯಾ ಮೋಟಾರ್ಸ್ನಲ್ಲಿ ಖರೀದಿ ಮಾಡಿ ಸಂತಸದ ದಸರಾ ದೀಪಾವಳಿಯನ್ನ ಎ ಆರ್ ಎಂ ಕಿಯಾದ ಜೊತೆಗೆ ಸಂಭ್ರಮಿಸಿ.